ಮಾತಾಡಿದ್ರೆ ಇಲ್ಲೇ ಕೈ ಕಾಲು ಕಟ್ಟಿ ಹೊಳ್ಯಾಗೆ.
ಇಲ್ಲ, ನಮ್ಮ ಹೆಣ್ಮಕ್ಳಿಗೆ ಒಂದ್ಸಲ ಚಪ್ಪಾಳೆ ತಟ್ಟಿಸ್ಬೇಕನ್ನೋ ಆಸೆ ಐತಿ. ಜೋರಾಗಿ ಒಂದ್ಸಲ ಚಪ್ಪಾಳೆ ತಟ್ರಿ ನೋಡೋಣ.
ಯವ್ವ, ಸೇಮ್ ರೊಟ್ಟಿ ಬಡ್ದಂಗ ಪ್ರಾಕ್ಟೀಸ್ ಮಾಡಿರಲ್ಲ ಯವ್ವ ಅದನ್ನು.
ಇರ್ಲಿ ಬಿಡು ಪಾಪ, ಕೈ ಮೆತ್ತಗಿರ್ತಾವ, ಮತ್ತೆ ಇನ್ನ ಹೆಂಗ್ ತಟ್ಬೇಕು ಅವ್ರು ನಿಂಗೆ?
ಕೈ ಮೆತ್ತಗಿರ್ತಾವ. ಓ ಹೆಣ್ಣು ಮಗು, ಹೆಣ್ಣು ಮಗು.
ಓ ಗಂಡ್ ಮಗು, ಗಂಡ್ ಮಗು.
ಸಡ್ಡಿಗೆ ಬಾ ಸಡ್ಡಿಗೆ.
ನಮ್ ತಂಗಿನ ಕರ್ಕೊಂಡ್ ನಡಿ.
ಅಂದ್ರೆ ಒಂದ್ ಹೋದ್ರೆ ಒಂದು ಫ್ರೀ, ಅಕ್ಕ ಹೋದ್ರೆ ತಂಗಿ ಸಿಗ್ತಾಳ. ಟೆನ್ಷನ್ ಆಗ್ಬೇಡ್ರಿ ಹುಡುಗರೇ, ಲವ್ ಮಾಡಂಗ ಮಾಡ್ರಿ.
ಇನ್ ಕೇಸ್ ಅಪ್ಪ ಅವಾಗ ಒಬ್ಬಾಕಿ ಮಗಳು ಇದ್ದಿದ್ಲಂದ್ರ?
ಏನ್ ಮಾಡೋದು, ನಮ್ ನಸೀಬ್ ಚಲೋ ಇತ್ತಂದ್ರ ನಮ್ಮ ಪಾಲಿಗೆ ಕರಿಷ್ಮಾ ಕಪೂರ್ ಸಿಗ್ತಾಳಂತ. ಟೈಮ್ ಸುಮಾರು ಇತ್ತಂದ್ರ ನಮ್ಮ ಪಾಲಿಗೆ ಕರಿ ನಾಯಿನೂ ಸಿಗಂಗಿಲ್ಲ.
ಮತ್ತ ಅವ ತಂದಿ ಅವ್ರ ಅವ್ವ ನೆಬಸ್ಕೊಂಡು ಹೋಗ್ತಾನಂತ.
ಏನ್ ಮಾಡೋದು, ಅನಿವಾರ್ಯ. ಹುಣಸೆ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಂಗಿಲ್ಲ. ಅನಿವಾರ್ಯ ಆತ.
ನಾನು ಅವಾಗಿಂದ ಅಲ್ಲಿ ಕುಂತ ಕೇಳಿಸ್ಕೊತೀನಿ, ಬರೀ ಹೆಣ್ಮಕ್ಳ ಬಗ್ಗೆ ಅನ್ಗಿಶ್ ಮಾತಾಡೋದ ಆತಿನ. ಯಾವ ಊರ್ ನೀನು?
ಏಯ್!
ನೀ ಯಾವ ಊರ್ ಹೇಳ ಹಂಗ ಮೊದಲ.
ನಿಮ್ಮ ಅವನ ನಾ ಮೂರು ಆಮೇಲೆ ಹೇಳ್ತೀನಿ. 30 ರೂಪಾಯಿ ಪೇಗಲ್ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ, ನಿನಗೆ ಇಟ್ಟು ಸೊಕ್ಕಿರ್ಬೇಕಾದ್ರೆ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕೊಡೋದು ಹೆಂಡತಿ ಗೊತ್ತಾಗ್ಲಾರ್ದ ಜೀವನ ಮೇಂಟೈನ್ ಮಾಡ್ತೇವೆ. ನಮ್ದು ಇಟ್ಟಿರಬಾರ್ದು.
ಹುಬ್ಳಿ ಧಾರವಾಡ ಮಂದಿ ಅದೇನೋ, ಗಂಡ ಮೆಟ್ಟಿನ ನಾಡ್ದಾಗ ಹೆಣ್ಣ ಇಷ್ಟು ಸೊಕ್ಕಿಲ್ಲ ಅಂದ್ರೆ ಹೆಂಗ ಮತ್ತ?
ಪಕ್ಕ ನಾ ಗಂಡು ಮೆಟ್ಟಿದ್ರೆ ನಾನು ಬಿಜಾಪುರ ಜಿಲ್ಲೆದ ಹುಡುಗ ನಾನು.
ಸುಳ್ಳು ಹೇಳಕ್ ಹೋಗ್ಬೇಡ, ಗಂಡ ಮೆಟ್ಟಿನ ನಾಡ ನಿಮ್ಮದು.
ಪಕ್ಕ ಬಿಜಾಪುರ.
ಓಕೆ, ಬಿಜಾಪುರದ ಗೋಲ್ ಗುಂಬಜ್ ಯಾಕೆ ಕಟ್ಸಿರಿ ಹೇಳಿ ನೋಡುನ.
ಎಲ್ಲರಿಗೂ ಗೊತ್ತೈತೆ ನಮ್ಮ ಹುಡುಗರು ಯಾಕೆ ಕಡ್ಸ್ಯಾರ ಅಂದ್ರೆ ಪ್ರೀತಿಯ ಸಂಕೇತ ಅದು.
ಹೌದ್ರಿ, ಪ್ರೀತಿಯ ಸಂಕೇತ.
ಹೌದು.
ನನ್ನ ಪ್ರಕಾರ ಪ್ರೀತಿಯ ಸಂಕೇತ ಅಲ್ಲ.
ಮತ್ತ
ಬಿಜಾಪುರದ ಗೋಲ್ ಗುಮ್ಮಟ್ ಯಾಕೆ ಕಟ್ಸ್ಯಾರ ಅಂತಂದ್ರೆ, ಇಂಥ ನನ್ನ ಮಕ್ಕಳಿಗೆ ಒಂದು ಮಾತು 7 ಸಲ ಕೂಗಿ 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 ಹೇಳ್ಬೇಕು, ಅವಾಗ ಒಂದು ಮಾತು ಅರ್ಥ ಆಕತಿ, ಅದಕ್ಕೆ ಕಟ್ಸ್ಯಾರ್ರಿ.
ಓಹೋ, ಕವದ್ಯಾಕ ಕಲ್ಲಾಕಿ ಬಿಡಾಕತ್ತಾಳ.
ಇಲ್ಲ, ಡೈರೆಕ್ಟ್ ಒಯ್ಯಾಕತ್ತೀನಿ ನಾ.
ಎಲ್ಲ ಒಪ್ಕೋತೀವಿ, ಅನಿವಾರ್ಯ ಐತಿ. ಏನ್ ಮಾಡಿದ್ರಿ? ಬಿಜಾಪುರದಾಗ ಯಾಕೆ ಗೋಳಗುಂಟ ಕಡಿಸ್ಯಾರ ಅಂದ್ರ ನಮಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಅದಕ್ಕೆ ಗೋಳಗುಂಟ ಕಡಿಸ್ಯಾರ. ಆಯ್ತು, ಒಪ್ಕೋತೀನಿ. ಆದ್ರೆ ಇವತ್ತು ನಮ್ಮ ತೃಪ್ತಿ ಧಾರವಾಡದಿಂದ ಬಂದಳ್ರಿ. ಅಲ್ಲಿ ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತಲ್ಲ? ಇಂಥ ಹುಚ್ಚ ನನ್ನ ಮಕ್ಕಳು ಭಾಳ ಇರ್ತಾರ ಕಡಿಸ್ಯಾರ.
ಬಾಯ್ ಕ್ಯಾಕಿ ಹೊಡ್ಯಾಕ್ ಹೋಗ್ಬೇಡ್ರಿ, ಅಲ್ಲಿ ಬರೀ ಮೆಂಟಲ್ ಹಾಸ್ಪಿಟ್ಲ್ ಇಲ್ಲ, ಡೆಂಟಲ್ ಹಾಸ್ಪಿಟ್ಲ್ ಐತಿ. ಧಾರವಾಡನ ವಿದ್ಯಾಕಾಶಿ ಅಂತ ಕರಿತೀವಿ. ಜಾಸ್ತಿ ಮಾತಾಡ್ರೆ ಹಲ್ಲು ಮುರಿದು ಕಳಿಸ್ತೀವಿ.
ನಿನಗೆ ಪುಣ್ಯ ಹತ್ತ ಯವ್ವ.
ಯಾಕೆ
ಮೊನ್ನೆ ನೋಡ್ರಿ, ಹುಳ ಹತ್ತಿದ ಎಕ್ಸ್ಟ್ರಾ ಹಲ್ಲು ಕಿತ್ತಾಗ ಡಾಕ್ಟರ್ 25,000 ರೂಪಾಯಿ ಕೇಳ್ಯಾರ ಪುಗ್ಸಡಿ ಕಿತ್ತದ.
ನೋಡ್ರಿ, ಬಿಜಾಪುರ ಮಂದಿ ಎಷ್ಟು ಬರ್ಗೆಟ್ಟಾರ ಅಂತಂದು ಬಿಟ್ಟು ಸಿಕ್ಕ್ರೆ ಏನೂ ಬಿಡಲ್ಲ.
ಬರಗೆಟ್ರ ನಾಗಿಲ್ಲವ ಇದಕ್ಕೆ. ರಾತ್ರಿ 12 ಟೈಮ್ ಮುಗಿತಂದ್ರ ಹದಗೆಟ್ಟರ ತರ್ರ. ಒಂದು ಒಂದು ಒಂದು.
ಓಕೆ.